ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ರಾಜ್ಯದ ಮಹಿಳೆಯರಿಗೆ ಅಗೌರವ ತರುವಂತಹ ಹೇಳಿಕೆಗಳನ್ನು ನೀಡಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಮತ ಹಾಕಬೇಡಿ ಎಂದು ತಿಳಿಸಿದರು. ನಾಯಕನಹಟ್ಟಿ ಸಮೀಪದ ಮಹದೇವಪುರ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನುಡಿದಂತೆ ನಡೆದ ಕಾಂಗ್ರೆಸ್ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಧೀಮಂತ ನಾಯಕ ಶಾಸಕ ಎನ್ವೈ ಗೋಪಾಲಕೃಷ್ಣ ಈ ಕ್ಷೇತ್ರದಲ್ಲಿ ಐವತ್ತು ಸಾವಿರ ವೋಟ್ ಲೀಡ್ ಕೊಡಿ, ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಸಚಿವ ಸ್ಥಾನ ನೀಡಬೇಕು ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ಎಂದರು. ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಎಂ ಚಂದ್ರಪ್ಪ ಅತಿ ಹೆಚ್ಚು ಮತಗಳನ್ನು ನೀಡಬೇಕು ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷರಾದ ವಿಜಯ್ ನಾಯಕ್ ಎಂ ಒತ್ತಾಯಿಸಿದ್ದಾರೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ರಾಜ್ಯದ ಜನತೆಗೆ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚುವ ಮೂಲಕ ಈ ಬಾರಿ ರಾಜ್ಯದ ಜನ ಆಶೀರ್ವಾದ ಮಾಡಿದ್ರು. ಈ ಬಾರಿ ನಮ್ಮ ದೇಶದ ಸಂವಿಧಾನ ಉಳಿಯಬೇಕಾದರೆ ಕಾಂಗ್ರೆಸ್ ಬೆಂಬಲಿಸಬೇಕು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜಿಆರ್ ದಿನೇಶ್, ಭಾರತೀಯ ರಾಷ್ಟ್ರೀಯ ಕಟ್ಟಡ ನಿರ್ಮಾಣ ವೃಕ್ಷ ನೌಕರರ ಒಕ್ಕೂಟ ಅಲಿ, ಸರ್ವಮಂಗಳ ಚೈತ್ರ, ಜಾಕೀರ್ ಹುಸೇನ್, ಮಲ್ಲೂರಹಳ್ಳಿ ಕಾಟಯ್ಯ, ಮುದಿಯಪ್ಪ ರಾಮಸಾಗರ, ಮಂಜಣ್ಣ ರಾಮಸಾಗರ ಕಾಟಯ್ಯ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಯುವಕರು, ಪಟ್ಟಣ ಪಂಚಾಯಿತಿ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಕೊನೆಗೊಳಿಸೋದಕ್ಕೆ ಒಂದು ಅವಕಾಶ ಆಗುತ್ತೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕದ ಹಿಂದಿನ ಕಾಂಗ್ರೆಸ್ ಪಕ್ಷವು ಪ್ರಣಾಳಿಕೆಯಲ್ಲಿ ನೀಡಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದೆ. ಆ ಅನುಷ್ಠಾನದ ಜೊತೆಗೆ ಈಗ ಕೇಂದ್ರ ಸರ್ಕಾರದಿಂದ, ಕೇಂದ್ರದಲ್ಲಿ ಇಂಡಿಯಾ ಗೌರ್ಮೆಂಟ್ ಅಂದ್ರೆ ಈ ಕಾಂಗ್ರೆಸ್ ಬೆಂಬಲಿತ ಗೌರ್ಮೆಂಟ್ ಏನಾದರೂ ಬಂದಂತ ಪಕ್ಷದಲ್ಲಿ ಸುಮಾರು ನೂರ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾರಿ ಶಕ್ತಿ ಅನ್ನುವಂಥ ಒಂದು ಮಹತ್ವದ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಈ ಗ್ಯಾರಂಟಿಯಲ್ಲಿ ಬಿ ಪಿ ಎಲ್ ಕಾರ್ಡಿನ ಮಹಿಳೆಯರಿಗೆ ಪ್ರತಿ ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ಅವರಿಗೆ ಕೊಡ್ತೀವಿ ಅನ್ನುವಂಥ ಒಂದು ಆಶ್ವಾಸನೆ ನೀಡಿದ್ದಾರೆ. ಆದ್ದರಿಂದ ಮಹಿಳೆಯರು ಆದಷ್ಟು ಈ ಗ್ಯಾರಂಟಿಗಳ ಮೂಲಕವನ್ನು ಮತ ಚಲಾಯಿಸ್ತಾರೆ. ಪುರುಷರು, ಇದು ಪುರುಷರಿಗಾಗಿ ನೀಡಿರುವಂತಹ ಒಂದು ಗ್ಯಾರಂಟಿ ಅಲ್ಲ, ಇದು ಕೇವಲ ಮಹಿಳೆಯರಿಗಿರೋದ್ರಿಂದ ಮಹಿಳೆಯನೇ ಕುಟುಂಬದ ಆಧಾರ ಸ್ತಂಭ ಎನ್ನುವಂತ ಮನಗಂಡಿರ್ತಕ್ಕಂಥ ನಮ್ಮ ದೇಶದ ಸೋ ಸೋನಿಯಾ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಅವರು ಇರ್ಬೋದು, ಅಥವಾ ರಾಹುಲ್ ಗಾಂಧಿ ಅವರು ಇರ್ಬೋದು, ಅವರೆಲ್ಲರೂ ಮಹಿಳೆಯರಿಗಾಗಿ ಉತ್ತೇಜನವನ್ನು ನೀಡುವಂತ ಕಾರ್ಯಕ್ರಮಗಳನ್ನು ಕೊಟ್ಟಲ್ಲಿ ಮಾತ್ರ ಮಹಿಳೆಯರ ಮತಗಳು ಪೋಲಾಗೋದಿಲ್ಲ. ಆ ಮತಗಳಿಂದ ನಾವು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನು ಕೇಂದ್ರದಲ್ಲಿ ಆಡಳಿತಕ್ಕೆ ಬರುವ ರೀತಿಯಲ್ಲಿ ಮಾಡಬಹುದು. ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ತಂದಂತ ಪಕ್ಷದಲ್ಲಿ ನಾವು ಸಂವಿಧಾನವನ್ನು ಉಳಿಸಬಹುದು, ಪ್ರಜಾಪ್ರಭುತ್ವವನ್ನು ಕಾಪಾಡಬಹುದು, ಸರ್ವಾಧಿಕಾರವನ್ನು ಒಡೆದುಳಿಸಬಹುದು, ಈ ಒಂದು ಭ್ರಷ್ಟಾಚಾರದ ನಿರ್ಮೂಲನೆಯನ್ನು ಮಾಡಬಹುದು. ಹಾಗಾಗಿ ತಾವೆಲ್ಲರೂ ಆ ದಯವಿಟ್ಟು ಈಗ ವಿಜಯನಾಯಕ್ ಸರ್ ಅವರು ತಮ್ಮಲ್ಲಿ ಮನವಿ ಮಾಡಿದ್ದಾರೆ, ತಾವು ಕಾಂಗ್ರೆಸ್ ಪಕ್ಷಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡೋದ್ರ ಜೊತೆಗೆ ತಮಗೆ ಗೊತ್ತಿರುವಂತವ್ರಿಗೂ ಸಹ ಹೇಳೋದ್ರ ಮೂಲಕ ಅಕ್ಕಪಕ್ಕದವರಿಗೂ ಸಹ ಹೇಳುವುದರ ಮೂಲಕ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡುವುದರ ಮೂಲಕ, ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಮತ್ತು ಕೊಡಿಸುವುದರ ಮೂಲಕ ಈ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಬಿ ಚಂದ್ರಪ್ಪರವನ್ನು ಗೆಲ್ಲಿಸಿದ ಪಕ್ಷದಲ್ಲಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ತಂದ ಪಕ್ಷದಲ್ಲಿ ನಾವು ಮತ್ತೆ ಭಾರತ ಸ್ವತಂತ್ರದ ನಂತರ ಆಗಿರ್ತಕ್ಕಂಥ ಒಂದು ಏನು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ಬೋದು. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ, ನೀವಿಲ್ಲಿ ಅಪ್ಪಟ ಕಾಂಗ್ರೆಸ್ಗರಿದ್ದೀರಾ. ಕಾಂಗ್ರೆಸ್ ಈಗಾಗಲೇ ನೂರ ಮೂವತ್ತೈದು ನೂರ ಮೂವತ್ತೇಳು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಕ್ಷ. ಈ ಪಕ್ಷ ಹುಟ್ಟಿದ್ದು ಕೇವಲ ಯಾರನ್ನು ಮಂತ್ರಿ ಮಾಡೋದಕ್ಕಾಗ್ಲಿ, ಯಾರನ್ನು ಪ್ರಧಾನಿ ಮಾಡ್ಬೇಕಾಗ್ಲಿ, ಅಥವಾ ಯಾರನ್ನ ಎಂ ಎಲ್ ಎ ಮಾಡೋದಕ್ಕಾಗ್ಲಿ ಹುಟ್ಟಿದಂತ ಪಕ್ಷ ಅಲ್ಲ ಇದು. ಇದು ಭಾರತಕ್ಕೆ ಸ್ವತಂತ್ರ ತರುವ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂಥ ಪಕ್ಷ. ಈ ಭಾರತವನ್ನು ಪರಕೀಯರ ಆಳ್ವಿಕೆಯಿಂದ ಒಡೆದೊಡಿಸಿ ಕಾಂಗ್ರೆಸ್ ಅಂದ್ರೆ ಭಾರತೀಯರು ಸ್ವತಂತ್ರರಾಗಿ ಬದುಕಬೇಕು ಅನ್ನುವಂತ ಆಶಯದೊಂದಿಗೆ, ಸಿದ್ಧಾಂತದೊಂದಿಗೆ ಕಟ್ಟಿದಂತ ಪಕ್ಷ ಇದು. ಬಿಜೆಪಿಯವರ ತರ ಯಾರನ್ನು ಪ್ರಧಾನಿ ಮಾಡಬೇಕು, ಇನ್ಯಾವನ್ನು ಮುಖ್ಯಮಂತ್ರಿ ಮಾಡಬೇಕು, ಇನ್ಯಾರನ್ನು ಎಂ ಎಲ್ ಎ ಮಾಡಬೇಕು, ಎಂ ಪಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಟ್ಟಿದಂತ ಪಕ್ಷ ಅಲ್ಲ. ಇದೆಲ್ಲ ಬಹಳ ದೊಡ್ಡದಾಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಪಕ್ಷ. ಈ ಒಂದು ಸಂಕ್ಷಿಪ್ತ ಅವಧಿಯಲ್ಲಿ ಇದರ ಪೂರ್ತಿ ಮಾಹಿತಿಯನ್ನು ನೀಡೋದಕ್ಕಾಗಲ್ಲ. ದಯವಿಟ್ಟು ತಾವೆಲ್ಲರೂ ಕಾಂಗ್ರೆಸ್ಗೆ ಇದ್ದೀರಾ, ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಬಂದಿದ್ದೀರಾ, ತಮ್ಮ ಬೆಂಬಲ ಕಾಂಗ್ರೆಸ್ಗೆ ಅಚಲವಾಗಿ ಇರಲಿ ಅಂತೇಳಿ ಆಶಯದೊಂದಿಗೆ ನನಗೆ ಈ ಸಂಕ್ಷಿಪ್ತವಾಗಿ ತಮಗೆ ಮನವರಿಕೆ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ತಮಗೂ ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಈಗ ಏನು ನಾವು ನಿಮಗೆ ಭರವಸೆ ಕೊಡ್ತಿದ್ವಿ, ನುಡಿದಂತೆ ನಡೆದಿದೆ ನಮ್ಮ ಸರ್ಕಾರ. ನಮ್ದು ಒಂದೇ ನಾಲಿಗೆ ಈ ಕಾಂಗ್ರೆಸ್ ಪಕ್ಷದವ್ರದ್ದು ಅಂತ ನಾವು ಸಾಬೀತು ಮಾಡಿದ್ವಿ. ಐದು ಏನು ಈ ನಾಡಿನ ಪ್ರಭುಗಳು ಸಿದ್ದರಾಮಯ್ಯನವರು ಮತ್ತು ಈ ರಾಜ್ಯದ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ತಮಗೆ ನುಡಿದಂತೆ ನಡೆದು ಐದು ಗ್ಯಾರಂಟಿಗಳನ್ನು ತಂದು ತಮ್ಮ ಮುಂದೆ ಎಲ್ಲ ತಮಗೆಲ್ಲರಿಗೂ ತಲುಪಿಸೋ ರೀತಿ ಮಾಡಿದ್ದಾರೆ. ಅದೇ ರೀತಿ ನಿಮಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಇವತ್ತು ಏನು ಹೆಣ್ಮಕ್ಳಿಗೆ ಹನ್ನೆರಡು ಸಾವಿರ ರೂಪಾಯಿ ಬರ್ತಾ ಇದೆ ವರ್ಷಕ್ಕೆ, ಅದನ್ನ ರಾಜ್ಯ ನಮ್ಮ ಇಂಡಿಯಾ ಸರ್ಕಾರ ಅಂದ್ರೆ ಒಕ್ಕೂಟ ಬಂದು ಅಧಿಕಾರಕ್ಕೆ ಬಂದ್ರೆ ತಮ್ಗೆಲ್ಲರಿಗೂ ಒಂದು ಲಕ್ಷ ಕೊಡಬೇಕು ಅಂತ ಏನು ಇವತ್ತು ಸ್ಕೀಮ್ ಮಾಡಿದ್ದಾರೆ. ಐದು ಐ ದೇಶದಲ್ಲಿ ಒಂದು ಸ್ಕೀಮ್ ಮಾಡಿದ್ದಾರೆ. ಇವೆಲ್ಲ ತಮಗೆ ಇದು ಒಳ್ಳೆ ಅನುಕೂಲ ಇದೆ ಕಾಂಗ್ರೆಸ್ ಪಕ್ಷದಿಂದ. ತಾವು ಈಗ ಮಧ್ಯದಲ್ಲಿ ಈಗ ಬರ್ತಾರೆ, ಅನೇಕ ಸುಳ್ಳು ಹೇಳ್ತಾರೆ. ಈಗ ನಿಮ್ಮ ಹೆಣ್ಮಕ್ಳಿಗೆ ಏನ್ ನಮ್ಮ ಸರ್ಕಾರ ಕೊಡ್ತಾರಂತ ಎರಡು ಸಾವಿರ ರೂಪಾಯಲ್ಲಿ ನೀವೇನ್ ಬಾರ್ಗೆ ಕ್ಲಬ್ಗೆ ಹೋಗ್ತಾ ಇದ್ದೀರಾ? ಈ ನಾಡಿನಲ್ಲಿ ಒಬ್ಬ ಲಾಟ್ರಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಂತವರು ನಿನ್ನೆ ತುಮಕೂರಲ್ಲೆಲ್ಲ ಭಾಷಣ ಮಾಡ್ತಾ ಹೇಳ್ತಾರೆ.